ಬಂದ್ಬಿಡ್ತದೆ, ಏನು ಮಾಡೋಕ್ಕಾಗಲ್ಲ.
ಅಣ್ಣ, ಮೂರು ವರ್ಷ ಹಂಗಾದ್ರೆ ನಾನು ಕಷ್ಟಪಟ್ಟಿರೋದಣ್ಣ.
ಕೆಲವು ಕೆಲವು ಟೈಮಲ್ಲಿ ಪಟ್ ಅಂತ ಬಂದ್ಬಿಡ್ತದೆ.
ಇದು ಬರೀ ಮೂರು ವರ್ಷ ಅಲ್ಲ, ಇಪ್ಪತ್ತ್ಮೂರು ವರ್ಷದಿಂದ ಇಲ್ಲೇ ಇದ್ದೀನಿ, ಇಲ್ಲೇ ಕಷ್ಟಪಡ್ತಾ ಇದ್ದೀನಿ.
ಅವ್ರಿಗೆ ಅಷ್ಟೇ ಕಷ್ಟ ಆಗ್ತಾಯಿದೆ, ಚೆನ್ನಾಗಿ ಹೋಗ್ತಿರೋದು ಲಾಸ್ ಆಗ್ತಾಯಿದೆ.
kannada cinema ಮಾಡಬೇಕು, kannada ನಮ್ಮ kannada ಇಲ್ಲೇ ಇರಬೇಕು, ಇಲ್ಲೇ ಮಾಡಬೇಕು ಅಂತ ಇದ್ದೀನಿ. ಇಲ್ಲಿ ಇಷ್ಟು ವರ್ಷ ಬಿಟ್ಟು ನನ್ಗೆ ಈ ಈ ರೇಂಜ್ಗೆ ಒಂದು ರೆಸ್ಪಾನ್ಸ್, ಸೋಲೋ ಹೀರೋ ಆಗಿ ನನಗೆ ಈ ಈ ಈ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಹೋಗಿದ್ದ ಕಡೆಲ್ಲ ನಿನ್ನೆ ಅಲ್ಲಿ ಎಷ್ಟೊಂದು ಜನ ನೋಡಿದ್ದಾರೆ, ನಿಲ್ಸಿದ್ರೆ ಓಡ್ ಬಂದು ಯಾರೋ ಎಲ್ಲೋ ಹೋಟ್ಲಿಂದ ಓಡ್ ಬಂದು ದೊಡ್ಡವರೆಲ್ಲ ಬಂದ್ಬಿಟ್ಟು ಇಂಥ cinema ಮಾಡು, ಸೂಪರು, ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಹೋದ್ರು.
ಶ್ರೀನಿವಾಸ
ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಹೋಗಿದ್ವಿ, ಎಲ್ಲ ಫ್ಯಾಮಿಲಿ ಹೋಗಿದ್ವಿ.
ಚೆನ್ನಾಗಿದೆ ಸರ್, ನಾನು ನೋಡಿದ್ದೀನಿ, ಕೇಳಿ ಹೇಳಿದ್ದೀನಿ,
ಹೌದೌದು.
ಇದು ಚೆನ್ನಾಗಿದೆ.
ಒಳ್ಳೆ ಮೂವಿ ಮಾಡಿದ್ದೀರಪ್ಪ ಅಂತ ಹೇಳಿದ್ದೀನಿ.
ಜನ ಬರೋಕ್ ಮುಂಚೆ ಎತ್ಬಿಟ್ರೆ
ಕೊಳ್ಳೇಗಾಲದಲ್ಲಿ ಸರ್ ನಿನ್ನೆ ಶ್ರೀನಿವಾಸ ಥಿಯೇಟರ್ ಅಲ್ಲಿ ಅಯ್ಯೋ ಜನಗಳು ನೋಡ್ಬೇಕಿತ್ತು ನೀವು. ಅವ್ರ ಓನರ್ ಅಂತ ಸಖತ್ ಖುಷಿ ಆಗ್ಬಿಟ್ರು. ಹೋದ್ರೆ ಸನ್ಮಾನ ಎಲ್ಲ ಮಾಡ್ತಿದಾರೆ ಅಂದ್ರೆ ಇಷ್ಟು ಕಾಟೇರ ಆದ್ಮೇಲೆ ಈ ತರ ಇಲ್ವೇ ಇಲ್ಲ ಅವ್ರು ಹೇಳ್ತಿರೋದು ಅದು ಆಕ್ಚುಲಿ.
ತ್ರೀ ಮಂತ್ಸ್ ಲಾಕ್ ಮಾಡಿದ್ರಂತಣ್ಣ, ಕೊಳ್ಳೇಗಾಲದಲ್ಲಿ ತ್ರೀ ಮಂತ್ಸ್ ಮುಚ್ಚಿದ್ರಂತೆ.
ಹೌದು, ಮುಚ್ಚಿದ್ರು ಥಿಯೇಟ್ರ್ ಮುಚ್ಚಿದ್ರು.
ನಮ್ಮ cinema ಹಾಕಿದ ಮೇಲೆ ಓಪನ್ ಮಾಡಿದ್ದಾರೆ. ಅವ್ರು ಓಪನ್ ಮಾಡಿರೋದು ತುಂಬಾ ಜನಕ್ಕೆ ಗೊತ್ತಿಲ್ಲ. ಶುಕ್ರವಾರ ಬರ್ಲಿಲ್ವಂತ ಜನ, ಶನಿವಾರ ಒಂದ್ ಸ್ವಲ್ಪ ಜನ ಬಂದ್ರಂತೆ, ಭಾನುವಾರ ಫುಲ್ ಆಗಿರೋದು. ಏನಕ್ಕೆ ಅಂದ್ರೆ ಮತ್ತೆ ಓಪನ್ ಮಾಡಿದ್ದಾರೆ ಥಿಯೇಟ್ರು ಅಂತ ಕರೆದು ಸನ್ಮಾನ ಮಾಡಿ, ಅವ್ರು ದೊಡ್ಡವರು ಸನ್ಮಾನ ಮಾಡಿ, ನಿನ್ನೆ ಫೋಟೋಸ್ ವಿಡಿಯೋಸ್ ಎಲ್ಲ ಇದೆ
ಯಾರು
ನಾಗೇಂದ್ರಣ್ಣ,
ಸರ್, ನಿಮ್ಮಿಂದ ಈ ನಿಮ್ಮ ಸಿನಿಮಾಯಿಂದ ಇದು ಓಡ್ತಿದೆ ಥಿಯೇಟ್ರು ಅಂತಾರೆ.
ನಾಗೇಂದ್ರ ನಾಗೇಂದ್ರ.
ಗೊತ್ತಾ?
ಸರ್ ಆಮೇಲೆ ಈ cinema ಬಂದು ಮೌತ್ ಟಾಕಲ್ಲಿ ಹೋಗ್ತಾ ಇರೋದು ಸರ್, ಒಬ್ರಿಂದ ಒಬ್ರಿಗೆ ಹೋಗಿ ಹೋಗಿ ಹೋಗ್ತಾ ಇರೋದು. ಅವರು ವೆಯ್ಟ್ ಮಾಡ್ಬೇಕು, ಟೈಮ್ ಕೊಡ್ಬೇಕು ಸರ್ ಅದು. ಆಮೇಲೆ ಅಫ್ಕೋರ್ಸ್ ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ.
ಅಲ್ಲ, ನಾನು ನನ್ ನಾನು ಹೇಳ್ತಿರೋದೇನು ಗೊತ್ತಾ, ಐದು ಜನಕ್ಕಿಂತ ಕಮ್ಮಿ ಇದ್ರೆ ತೆಗಿತೀನಿ ಅಂತ ಅವ್ರು ಹೇಳ್ತಾರಲ್ಲ, ನಮ್ದು ಆ ರೇಂಜಲ್ಲಿ ಇದೆಯಾ?
ನಮ್ಗೆ ಇರ್ಲಿಲ್ಲ ಎಪ್ಪತ್ತೆಂಬತ್ತು ಮಿನಿಮಮ್ ಅಷ್ಟು ಜನ ಇರ್ತಾರೆ ಯಾವಾಗ್ಲೂ.
ಸೆವೆಂಟಿ ಏಯ್ಟಿ ಪರ್ಸೆಂಟ್ ಮಿನಿಮಮ್ ಯಾವಾಗಲೂ ಒಂದು ಪ್ರೈಸ್ ಸ್ವಲ್ಪ.
ಹಾ,
ಬೀಳ್ತಾ ಇತ್ತು ಮಳೆಯಲ್ಲಿ, ನಾವು ಕೆಳಗಡೆ ಪಾರ್ಕಿಂಗ್ ಅಲ್ಲಿ ಹೋಗಿ ನಿಲ್ಸಿರೋದು ಗಾಡಿ. ಮಳೆ ಬರ್ತಿರೋ ಟೈಮಲ್ಲಿ ಒಳಗಡೆ ಬನ್ನಿ ನೋಡಿ ಅಂದ್ರೆ ತೊಂಬತ್ತು ಜನ ಇದಾರೆ ನೂರು ಸೀಟಲ್ಲಿ. ಮಳೆ ಬರ್ತಿತ್ತು ಫ್ರೈಡೆ.
ಮಳೆ ಮಳೆ ಬರೋ ಟೈಮಲ್ಲಿ. ಹ್ಮ್
ಇನ್ನು ನನ್ ನನ್ಗೆ ಏನ್ ಕೇಳಿದೆ ಅಂದ್ರೆ, ಸ್ಯಾಟರ್ಡೆ ಸಂಡೇ ಮಾಡಿ ಸರ್, ಸ್ಯಾಟರ್ಡೆ ಸಂಡೇ ನಿಮ್ಗೆ ಡೌನ್ ಆಯ್ತು ಅಂದ್ರೆ ಪರವಾಗಿಲ್ಲ ಸರ್, ಅವಾಗ ತೆಗೆದು ಬಿಡಿ ಸರ್ ನೀವು. ನಾವು ವೇಟ್ ಮಾಡ್ತಿದ್ವಿ ಈ ಸ್ಯಾಟರ್ಡೆ, ಯಾಕಂದ್ರೆ ಮೌತ್ ಪಬ್ಲಿಸಿಟಿ ಹೋಯ್ತು, cinema ಚೆನ್ನಾಗಿ ರೈಸ್ ಆಯ್ತು.
ಹೌದು.
cinema ರೈಸ್ ಆಗಿ ನನಗೆ ಎಷ್ಟು ಜನ ಹೇಳಿದ್ರು ಗೊತ್ತಾ, ಈ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂತ. ಕರೆಕ್ಟಾಗಿ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂದ್ರೆ ಎಲ್ಲ ತೆಗೆದು ಬಿಟ್ರೆ.
ಲ್ಯಾಂಡ್ ಲ್ಯಾಂಡ್ ಲೈನ್ ಇದೆಯಾ?
ಓರಿಯನ್ ಮಾಲ್ ಲಿಸ್ಟ್ ಯಾರು ಸರ್?
ಅಲ್ಲ, ಲ್ಯಾಂಡ್ ಲೈನ್ ಇದೆಯಾ ಒಂದು?
ಇಲ್ಲ ಸರ್.
ಎತ್ತ ಇಲ್ವಲ್ಲ.
ಇದು ಯಾವುದು ಸರ್? ಇದು ಯಾರ್ದು?
ಸರ್, ಓರಿಯನ್ ಮಾಲ್ ಯಾವ್ಯಾವ cinema ಕೊಟ್ಟಿದ್ದಾರೆ?
ಯಾವ cinema ಅಲ್ವಾ?
ಯಾವ cinema ಇದೆ ಅಂತ ಲಿಸ್ಟ್.
ಹಾ
ಫುಲ್ ಲಿಸ್ಟ್ ಇದೆ ನೋಡಿ. ಒಂದು ಶೋ ಕೊಟ್ಟಿದ್ದಾರೆ.
ಹಾ ನೋಡಿ, ಒಂದು ಶೋ ಅದರ್ ಇಲ್ಲಿ ನೋಡಿ
ಅದರ್ ಲ್ಯಾಂಗ್ವೇಜ್ ಎಲ್ಲ ಇಷ್ಟೆಲ್ಲ ಕೊಟ್ಟಿದ್ದಾರೆ.
ಹೌದೌದು,
ಸರ್, ಅಲ್ಲ ನೋಡಿ ಸರ್, ಇಲ್ಲಿ ಯಾ ಅದರ್ ಲ್ಯಾಂಗ್ವೇಜಸ್ಗೆಲ್ಲ
ಅಲ್ಲಿ ಅಲ್ಲಿ ಬ್ಯಾಕಪ್ ಏನಿದೆಯಾ? ಅದರ್ ಲ್ಯಾಂಗ್ವೇಜ್ ಏನಿದೆಯಾ?
ಇದೆ, ಎಲ್ಲ ಇದೆ.
ನೋಡಿ ಸರ್, ನಮ್ದು
ಹಾಂ,
ಅದರಲ್ಲಿದೆ ಸರ್,
ಹೌಸ್ಫುಲ್ಲೇ ಜಾಸ್ತಿ ಇರುತ್ತೆ.
ಒಂದು ಎಲ್ಲ ಒಂದು.
ಅದರಲ್ಲಿದೆ ಸರ್ ಎಲ್ಲ.
ಹಲೋ
ಎಲ್ಲ ಅಲ್ಲೇ ಇದೆ ನೋಡಿ ನೋಡಿ ಅಲ್ಲಿ ಮಾದೇವ ಒಂದೇ ಒಂದು ಶೋ ಇದೆ.
ಅಲ್ಲ, ಯಾರು ಬರ್ತಾನೂ ಇಲ್ವಲ್ಲ.
ಜ್ಯೋತಿ,
ಬರದೇ ಇರೋ ಸಿನಿಮಾಗೆ ಒಳ್ಳೆ ಶೋ ಕೊಟ್ಟವ್ರೆ.
ಮಾಡ್ತೀರಾ? ಓಕೆಮ್ಮ, ಸಾಧ್ಯ ಆದರೆ ಬಂದ್ಬಿಡಮ್ಮ. ಹಲೋ, ಹಾಂ ಹಾಂ, ಮಾಡಿ ಮಾಡಿ ಮಾಡಿ.
ಫೋನ್ ಮಾಡೋದೇ ದೊಡ್ಡ ವಿಷಯ, ಬರಲ್ಲ ಅವರು.
ಹ್ಞೂ, ಏ ಬರ್ತಾನೆ ಯಾಕ್ರಿ, ಮೊನ್ನೆ ಕರ್ಸಿರ್ಲಿಲ್ವ?
ಎಲ್ಲ ಇರೋವಾಗ ಬರ್ಬೇಕಲ್ಲ ಸರ್,
ಇವತ್ತು ಬರಲ್ವಲ್ಲ ಸರ್, ಇವತ್ತು ಬರಲ್ವಲ್ಲ, ಪ್ರಾಬ್ಲಮ್ ಇದೆ.
ನಾ ಎಲ್ಲರೂ ಬರೋದು.
ಇವತ್ತು ಬರಲ್ಲ.
ಹ್ಞೂ.
ಸರ್, ಕನ್ನಡದಲ್ಲಿ ಒಳ್ಳೆ ಚಿತ್ರಕ್ಕೆ ಈ ತರ ಥಿಯೇಟರ್ ಸಿಗ್ತಿಲ್ಲ ಅಂದ್ರೆ ಈಗ ಮುಂದೆ ಚಿತ್ರರಂಗದ ಕತೆ ಏನ್ ಸರ್?
ಹ್ಮ್
ಹಂಗಿದ್ರೆ ವಾಣಿಜ್ಯ ಮಂಡಳಿದ ಕತೆ ಏನ್ ಸರ್ ನೆಕ್ಸ್ಟ್?
ಹೌದು.
ಯಾರಿಗೂ ಹೆದರಿಕೆ ಇಲ್ವಲ್ಲ ಸರ್? ನಮ್ಮೂರಲ್ಲಿ ನಾವೇ ಭಿಕ್ಷೆ ಬೇಡಬೇಕಾ?
ನಾವು ಮಹಾರಾಷ್ಟ್ರಲ್ಲಿದ್ದೀವ karnatakaದಲ್ಲಿದ್ದೀವ ಅಂತಾನೆ ಗೊತ್ತಾಗ್ತಿಲ್ಲ.
ಅಲ್ಲ, ನಿಜ ನಂಗೆ.
ಮಹಾರಾಷ್ಟ್ರಲ್ಲಿ ಹೋಗ್ಬಿಟ್ಟು ನಂಗೆ kannada cinema ಹಾಕಿ ಅನ್ನೋ ಥರ ನಾವು ಇಲ್ಲಿ ಫೈಟ್ ಮಾಡ್ತಾ ಇದೀವಿ.
ಹೌದು, ಹಂಗಾಗಿದೆ ನಮ್ ಕತೆ ಇಲ್ಲಿ.
ಹಾ.